ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳೇ, ನಾಳೆ ನಿಮ್ಮದು ಮೊದಲನೇ ವಾರ್ಷಿಕ ಪರೀಕ್ಷೆ, ವಿಷಯ ಕನ್ನಡ. ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗಸೂಚಿಯನ್ನು ಇಲ್ಲಿ ಕೊಡಲಾಗಿದೆ. ದ್ವಿತೀಯ ಪಿ ಯು ಸಿ ಕನ್ನಡ ಎರಡು ಸಾವಿರದ ಇಪ್ಪತ್ತೈದು. ಸೊ ಕನ್ನಡ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಏನನ್ನು ಗಮನಿಸಬೇಕು, ನೀವು ಏನನ್ನು ಓದಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಸೊ ವಿದ್ಯಾರ್ಥಿಗಳೇ, ಒಂದು ಒಂದು ಅಂಕದ ಪ್ರಶ್ನೆಗಳು, ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಬಿಟ್ಟ ಸ್ಥಳ ತುಂಬುವುದು, ಎಲ್ಲ ಪಾಠಗಳ ಅಭ್ಯಾಸದ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸುವುದು. ಇನ್ನು ಮುಂದೆ ಹೊಂದಿಸಿ ಬರೆಯಿರಿ. ಇದರಲ್ಲಿ ಪದ್ಯ ಭಾಗದಲ್ಲಿ ಕವಿಯ ಹೆಸರು, ಪದ್ಯದ ಹೆಸರು, ಆ ಪದ್ಯ ಇರುವ ಕೃತಿಯ ಹೆಸರುಗಳನ್ನು ಗಮನಿಸುವುದು. ಕೀರ್ತನೆ ಹಾಗೂ ವಚನಗಳಲ್ಲಿ ಅಂಕಿತವನ್ನು ತಿಳಿದಿರುವುದು. ಮೊದಲ ಆರು ಪದ್ಯಗಳಲ್ಲಿ ಚಂಪು, ವಚನ, ಷಟ್ಪದಿ, ಶತಕ, ಕೀರ್ತನೆ, ತ್ರಿಪದಿ ಇತ್ಯಾದಿ ಪ್ರಕಾರಗಳನ್ನು ತಿಳಿದುಕೊಂಡಿರಬೇಕು. ಎರಡು ಅಂಕದ ಪ್ರಶ್ನೆಗಳಲ್ಲಿ ಹತ್ತಿ ಚಿತ್ತ ಮತ್ತು ಒಮ್ಮೆ ನಗುತ್ತೇವೆ ಈ ಎರಡು ಪದ್ಯಗಳನ್ನು ಹೊರತಾಗಿಸಿ ಉಳಿದೆಲ್ಲ ಪ್ರಶ್ನೋತ್ತರಗಳನ್ನು ಗಮನಿಸುವುದು. ಸಂದರ್ಭ ಸಹಿತ ವಿವರಿಸಿ. ಜಾಲಿಯ ಮರದಂತೆ, ಹತ್ತಿ ಚಿತ್ತ ಮತ್ತು ಒಮ್ಮೆ ನಗುತ್ತೇವೆ ಈ ಮೂರು ಪದ್ಯಗಳನ್ನು ಹೊರತಾಗಿಸಿ ಉಳಿದೆಲ್ಲ ಪ್ರಶ್ನೋತ್ತರಗಳನ್ನು ಗಮನಿಸುವುದು ಗಮನಿಸುವುದು ವಿದ್ಯಾರ್ಥಿಗಳೇ. ನಾಲ್ಕು ಅಂಕದ ಪ್ರಶ್ನೆಗಳು, ಐದಾರು ವಾಕ್ಯಗಳ ಉತ್ತರಗಳನ್ನು ನೀವು ಬರಿಬೇಕು. ಇಲ್ಲಿ ತಿಳಿಸಿರುವ ಪಾಠಗಳು ಇವುಗಳನ್ನು ಹೊರತಾಗಿಸಿ ಉಳಿದೆಲ್ಲ ಪ್ರಶ್ನೋತ್ತರಗಳನ್ನು ಗಮನಿಸುವುದು ವಿದ್ಯಾರ್ಥಿಗಳೇ. ನಂತರ ಭಾಷಾಭ್ಯಾಸದಲ್ಲಿ ಧಾತು ಗುರುತಿಸುವಿಕೆ, ನಿಷೇಧಾರ್ಥಕ ರೂಪ, ಕಾಲವನ್ನು ಬರೆಯುವುದು, ಗುಣವಾಚಕಗಳು, ವಿಭಕ್ತಿ ಪ್ರತ್ಯಯಗಳು, ದ್ವಿರುಕ್ತಿ, ಅನ್ಯದೇಶೀಯ ಪದಗಳನ್ನು ಬರೆಯುವಿಕೆ, ನುಡಿ ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯುವಿಕೆ, ತತ್ಸಮ ತದ್ಭವಗಳನ್ನು ಬರೆಯುವುದು, ನಾನಾರ್ಥಕಗಳನ್ನು ಮತ್ತು ಸಮಾನಾರ್ಥಕಗಳನ್ನು ಬರೆಯುವುದು ವಿದ್ಯಾರ್ಥಿಗಳ. ಪ್ರಬಂಧ ರಚನೆ, ಪಲ್ಲವ ಪುಸ್ತಕದ ಯಾವುದಾದರೂ ಒಂದು ನಿಮಗೆ ಪ್ರಬಂಧವನ್ನು ಕೊಟ್ಟಿರ್ತಾರೆ, ಕನಿಷ್ಠ ಒಂದು ಪುಟವಾದರೂ ಬರೆಯುವುದು ವಿದ್ಯಾರ್ಥಿಗಳೇ. ವೈಯಕ್ತಿಕ ಪತ್ರಲೇಖನ ಮಾದರಿ ಯಾವ ರೀತಿ ಇರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ತಿಳ್ಕೊಳ್ಬೋದು ವಿದ್ಯಾರ್ಥಿಗಳೇ. ರಮೇಶ ರಮಾ, ದ್ವಿತೀಯ ಪಿ ಯು ಸಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಕುವೆಂಪು ನಗರ, ಮೈಸೂರು. ಈ ವಿಳಾಸ ನಿಮ್ಮದೆಂದು ಭಾವಿಸಿಕೊಂಡು ರಾಜಶೇಖರ ರಥಬೀದಿ, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ ಎಂಬ ವಿಳಾಸದಲ್ಲಿ ವಾಸವಾಗಿರುವ ತಂದೆಗೆ ಪರೀಕ್ಷಾ ಸಿದ್ಧತೆಯನ್ನು ಕುರಿತು ಒಂದು ಪತ್ರವನ್ನು ಬರೆಯಿರಿ. ಇದೊಂದು ಮಾದರಿ ವಿದ್ಯಾರ್ಥಿಗಳೇ, ಇದು ಪತ್ರ ಈ ರೀತಿ ನಿಮ್ಮ ಪರೀಕ್ಷೆಯಲ್ಲಿ ಕೊಟ್ಟಿರಬಹುದು. ಸೊ ಹಾಗಾದರೆ ಇದನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಇಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ದಿನಾಂಕವನ್ನು ಹಾಕಬೇಕು. ಸೊ ಒಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು, ರಮೇಶ, ದ್ವಿತೀಯ ಪಿ ಯು ಸಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಕುವೆಂಪು ನಗರ, ಮೈಸೂರು. ಅಂದರೆ ನೀವು ನೀವು ಬರಿತಾ ಇರೋದು ನಿಮ್ಮ ಹೆಸರಿದು. ಇಲ್ಲಿ ಇದು ಮೇನ್ ವಿದ್ಯಾರ್ಥಿಗಳೇ, ಇದನ್ನು ನೀವು ಮರಿಬಾರ್ದು. ಪೂಜ್ಯ ತೀರ್ಥ ರೂಪರಿಗೆ ಅಂದರೆ ನಿಮ್ಮ ತಂದೆಯವರಿಗೆ ಹೇಳ್ತಾ ಇದ್ದೀರಿ. ನಿಮ್ಮ ಮಗನಾದ ರಮೇಶನು ಮಾಡುವ ಪ್ರಣಾಮಗಳು. ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ. ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ. ಮನೆಯಲ್ಲಿ ನೀವೆಲ್ಲರೂ ಕ್ಷೇಮವೆಂದು ಭಾವಿಸುತ್ತೇನೆ. ನಿಮ್ಮ ಕ್ಷೇಮ ಸಮಾಚಾರದ ಬಗ್ಗೆ ಪತ್ರ ಬರೆಯಿರಿ. ಇದನ್ನೊಂದು ಅವರು ನೀವು ಆರಾಮಾಗಿದ್ದೀರಿ ಮತ್ತು ಅವರು ಆರಾಮಾಗಿದ್ದೀರಿ ಅಂತ ನೀವು ತಿಳ್ಕೊಂಡು ಒಂದು ಪತ್ರ ಬರೀರಿ ಅಂತ ನೀವು ಅವ್ರಿಗೆ ಹೇಳೋದು. ನಾನು ದ್ವಿತೀಯ ಪಿ ಯು ಸಿ ವಾರ್ಷಿಕ ದ್ವಿತೀಯ ಪಿ ಯು ಸಿ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದು ನನ್ನ ವಿದ್ಯಾಭ್ಯಾಸವು ಚೆನ್ನಾಗಿ ನಡೆದಿರುತ್ತದೆ. ಕಳೆದ ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ನಾನು ತರಗತಿಯಲ್ಲಿ ಮೊದಲಿಗನಾಗಿದ್ದೇನೆ. ಮುಂದೆ ಬರುವ ವಾರ್ಷಿಕ ಪರೀಕ್ಷೆಯಲ್ಲೂ ವಿಶಿಷ್ಟ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ಕಾಲೇಜಿಗೆ ಕೀರ್ತಿ ತರಬೇಕೆಂದು ಪಣ ತೊಟ್ಟಿದ್ದೇನೆ. ನಿಮ್ಮ ಮತ್ತು ಗುರುಗಳ ಪ್ರೋತ್ಸಾಹ ನನಗೆ ಇನ್ನಷ್ಟು ಸ್ಫೂರ್ತಿ ನೀಡಿದೆ. ನನ್ನ ವಿದ್ಯಾಭ್ಯಾಸದ ಬಗ್ಗೆ ಚಿಂತಿಸಬೇಡಿ. ಮನೆಯಲ್ಲಿ ಅಪ್ಪ, ಅಕ್ಕ, ಅಮ್ಮ ಎಲ್ಲರೂ ವಿಚಾರಿಸಿದ್ದೇನೆಂದು ತಿಳಿಸಿರಿ. ನಿಮ್ಮ ಪತ್ರಕ್ಕಾಗಿ ಕಾಯುತ್ತಿದ್ದೇನೆ. ಬೇಡುವ ಆಶೀರ್ವಾದಗಳೊಂದಿಗೆ ಅಂತ ಹಿಂಗೆ ಬರೆದು ನಿಮ್ಮ ಪ್ರೀತಿಯ ಮಗ ರಮೇಶ ಅಂತ ಪೂರ್ತಿಯಾಗಿ ಬರೆದು ಕೆಳಗಡೆ ವಿಳಾಸವನ್ನು ಬರೀಬೇಕು. ಅಂದರೆ ಯಾರಿಗೆ ಬರೀತಾ ಇದ್ದೀರಿ ವಿಳಾಸ ಇವರಿಗೆ ರಾಜಶೇಖರ ರಥಬೀದಿ, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ. ಸೊ ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು ವಿದ್ಯಾರ್ಥಿಗಳೇ. ಮೊದಲಿಗೆ ನೆನಪಿಡ್ರಿ, ಅವರು ಪತ್ರ ಇದೊಂದು ಮಾದರಿ ಇದು ಅದರಷ್ಟೇ. ಸೊ ಮೊದಲಿಗೆ ನೀವು ದಿನಾಂಕ ಬರೆದು ನಿಮ್ಮ ಹೆಸರು ಬರೀಬೇಕು. ಅಂದರೆ ಅಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾರ ಹೆಸರು ಕೊಟ್ಟಿರ್ತಾರೆ, ಸೊ ಅದನ್ನು ನೀವು ಕರೆಕ್ಟಾಗಿ ನೋಡಿಕೊಂಡು ಅದನ್ನು ನೀವು ಎಂದು ಭಾವಿಸಿ ಅಂತ ಏನು ಕೊಟ್ಟಿರ್ತಾರಲ್ಲ ಅದನ್ನೇ ಆ ಹೆಸರನ್ನೇ ನೀವು ಇಲ್ಲಿ ಮೊದಲಿಗೆ ಬರೀಬೇಕು. ಆಮೇಲೆ ಪೂಜ್ಯ ತೀರ್ಥ ರೂಪಗೆ ಅಂತ ಇದನ್ನು ಬರ್ಕೊಂಡು ಅಲ್ಲಿ ಕೆಲವೊಂದಿಷ್ಟು ಅವರ ಕ್ಷ ಅವ್ರ ಏನು ಅವರ ಆರಾಮಾಗಿದ್ದಾರಾ ಅಥವಾ ಅವರ ಕ್ಷೇಮ ಯೋಗಕ್ಷೇಮವನ್ನು ವಿಚಾರಿಸಿ ಒಂದೆರಡು ಲೈನ್ ಬರೆದು ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಿ ನಡೆದಿದೆ, ನೀವು ನನ್ನ ಬಗ್ಗೆ ವಿಚಾರ ಮಾಡಬೇಡಿ, ನನ್ನ ಚಿಂತಿಸಬೇಡಿ, ನಾನು ಆರಾಮಾಗಿದ್ದೇನೆ, ಸೊ ಚೆನ್ನಾಗಿ ಅಭ್ಯಾಸ ಮಾಡುತ್ತಿದ್ದೇನೆ ಅಂತ ಬರೆದು ಸೊ ನಿಮ್ಮ ಪತ್ರಕ್ಕಾಗಿ ಕಾಯುತ್ತಿದ್ದೇನೆ ಅಂತ ಒಂದು ಬರೆದು ಬೇಡುವ ಆಶೀರ್ವಾದಗಳೊಂದಿಗೆ ಅಂತ ಒಂದು ಸೆಂಟೆನ್ಸ್ ಹಾಕಿ ಇಂತಿ ನಿಮ್ಮ ಪ್ರೀತಿಯ ಮಗ, ಅಲ್ಲಿ ರಮೇಶ ಇತ್ತಲ್ಲ ಅದನ್ನು ಬರೆದು, ಸೊ ವಿಳಾಸ ಅಲ್ಲಿ ರಮೇಶ ಕೊಟ್ಟಿದ್ರೆ ರಮೇಶ, ಅಲ್ಲಿ ಯಾವ ಹೆಸರು ಕೊಟ್ಟಿರ್ತಾರೆ ಅದನ್ನು ಬರಿಬೇಕು. ಅಕಸ್ಮಾತ್ ಹೆಸರು ಕೊಟ್ಟಿರಲಿಲ್ಲ ಅಂದರೆ ಎಕ್ಸ್ ವೈ ಝೆಡ್ ಅಂತ ಬರೆಯುವಂಥ ಪಾಸಿಬಿಲಿಟಿ ಇರುತ್ತೆ ವಿದ್ಯಾರ್ಥಿಗಳು. ಸೊ ಗೆ ಇವರಿಗೆ ಅಂತಲ್ಲಿ ಪ್ರಶ್ನೆ ಒಳಗಡೆ ನಿಮಗೆ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನು ಬರ್ಕೋಬೇಕು. ಇದು ಯಾವ ಪತ್ರ ಅಂತಂದರೆ ವೈಯಕ್ತಿಕ ಪತ್ರಲೇಖನ ಮಾದರಿ ಇದು. ಓಕೆ, ಸೊ ಇನ್ನು ಮುಂದೆ ವ್ಯವಹಾರಿಕ ಪತ್ರ ಅಂತ ಒಂದು ಬರುತ್ತೆ. ವ್ಯವಹಾರಿಕ ವೈಯಕ್ತಿಕ ಪತ್ರಲೇಖನ ಮಾದರಿ ಟು, ವೈಯಕ್ತಿಕ ಪತ್ರ ಇದು ಮಾದರಿ ಟು ಇದು. ಇಲ್ಲಿ ಪ್ರಕಾಶ ಪೃಥ್ವಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಹೊನ್ನಾವರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಈ ವಿಳಾಸ ನಿಮ್ಮದೆಂದು ಭಾವಿಸಿಕೊಂಡು ರವೀಂದ್ರ ರಮಾ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಗಾಂಧಿನಗರ, ಬನಶಂಕರಿ ರಸ್ತೆ, ಬೆಂಗಳೂರು ಎಂಬ ವಿಳಾಸದಲ್ಲಿ ವಾಸವಿರುವ ನಿಮ್ಮ ಗೆಳೆಯನಿಗೆ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಆಹ್ವಾನಿಸಿ ಒಂದು ಪತ್ರ ಬರೆಯಿರಿ. ಇದು ವೈಯಕ್ತಿಕ ಪತ್ರಲೇಖನ ಮಾದರಿ ಎರಡು ವಿದ್ಯಾರ್ಥಿಗಳು. ಇಲ್ಲಿಯೂ ಕೂಡ ನೀವು ದಿನಾಂಕವನ್ನು ಮೆನ್ಷನ್ ಮಾಡಬೇಕು. ನಿಮ್ಮ ನಿಮ್ಮ ಪ್ರಕಾಶ ಅಂತಲ್ಲಿ ಕೊಟ್ಟಿದ್ರು ಪ್ರಶ್ನೆಯಲ್ಲಿ, ಸೊ ಪ್ರಕಾಶ ಅಂತ ಬರ್ಕೊಂಡು ನಿಮ್ಮ ವಿಳಾಸವನ್ನು ಕರೆಕ್ಟಾಗಿ ಬರೆದು ಪ್ರೀತಿಯ ಗೆಳೆಯ ರವೀಂದ್ರನಿಗೆ, ಇದು ನಿಮ್ಮ ರವೀಂದ್ರ ಅಂತಲೂ ಒಂದು ಪ್ರ ಪ್ರಶ್ನೆ ಒಳಗೆ ಮೆನ್ಷನ್ ಮಾಡಿರ್ತಾರೆ. ಓಕೆ, ನಿಮ್ಮ ಗೆಳೆಯ ಪ್ರಕಾಶನು ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ. ಮನೆಯಲ್ಲಿ ನೀವೆಲ್ಲರೂ ಕ್ಷೇಮವೆಂದು ಭಾವಿಸುತ್ತೇನೆ. ನಿಮ್ಮ ಕ್ಷೇಮ ಸಮಾಚಾರದ ಬಗ್ಗೆ ಪತ್ರವನ್ನು ಬರೀತಾ ಇರಿ ಅಂತ ಅವ್ರಿಗೆ ನೀವು ಹೇಳಬೇಕು. ಈ ಪತ್ರ ಬರೆಯಲು ಕಾರಣವೇನೆಂದರೆ, ನಮ್ಮ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನವು ಇದೇ ಬರುವ ಏಪ್ರಿಲ್ ಇಪ್ಪತ್ತರಂದು ನಡೆಯಲಿದೆ. ಏಪ್ರಿಲ್ ಇಪ್ಪತ್ತ ಅಂತ ನೀವು ಹಿಂಗೆ ಹಾಕ್ಬಂತಲ್ಲ, ಏನೋ ಒಂದು ನಿಮಗೆ ಒಂದು ದಿನಾಂಕವನ್ನು ಅಲ್ಲಿ ಮೆನ್ಷನ್ ಮಾಡಬೇಕನ್ನೋ ಕಾರಣಕ್ಕೆ ಏಪ್ರಿಲ್ ಇಪ್ಪತ್ತು. ಸೊ ಇದನ್ನೇ ಬರೀಬೇಕಂತೇನಿಲ್ಲ, ನೀವು ಯಾವುದಾದ್ರೂ ದಿನಾಂಕವನ್ನು ಬರಿಬೋದು. ಅಂದು ಬೆಳಗ್ಗೆ ಹತ್ತು ಗಂಟೆಗೆ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಾದ ನಮಗೆ ಬೀಳ್ಕೊಡುಗೆ ಸಮಾರಂಭವಿದೆ. ನಂತರ ಮಧ್ಯಾಹ್ನ ಮೂರು ಗಂಟೆಗೆ ವಾರ್ಷಿಕ ಸ್ನೇಹ ಸಮ್ಮೇಳನ ನಡೆಯಲಿದೆ. ಊರಿನ ಗಣ್ಯರು, ಮುಖ್ಯ ಮುಖ್ಯ ಜನರು, ಮುಖ್ಯ ಅತಿಥಿಗಳು ಎಲ್ಲರೂ ಬಂದಿರ್ತಾರೆ. ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಿದ್ದಾರೆ. ನಾನು ವೇದಿಕೆಯಲ್ಲಿ ಗಣ್ಯರಿಂದ ಬಹುಮಾನವನ್ನು ಪಡೆಯಲಿದ್ದೇನೆ. ಆ ಬಳಿಕ ವಿದ್ಯಾರ್ಥಿಗಳಿಂದ ಮನೋರಂಜನೆ ಕಾರ್ಯಕ್ರಮವಿದೆ. ಈ ಕಾರ್ಯಕ್ರಮದಲ್ಲಿ ತಪ್ಪದೇ ಬರಬೇಕು. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ನೀವು ತಪ್ಪದೇ ಬಂದು ಭಾಗವಹಿಸಬೇಕೆಂದು ವಿನಂತಿಸುತ್ತೇನೆ ಅಂತ ನೀವು ನಿಮ್ಮ ಸ್ನೇಹಿತನಿಗೆ ಪತ್ರ ಬರಿತೀರಿ. ಸವಿ ನೆನಪುಗಳೊಂದಿಗೆ ನಿನ್ನೊಲವಿನ ಗೆಳೆಯ ಪ್ರಕಾಶ. ವಿಳಾಸ ಯಾರು ನಿಮ್ಮ ಗೆಳೆಯನಿಗೆ ರವೀಂದ್ರನಿಗೆ ಬರಿತಾ ಇದ್ರಲ್ಲ ಅದು ಅದರದ್ದು ಅವ್ರ ವಿಳಾಸ. ಸರ್ಕಾರಿ ಏನೋ ರವೀಂದ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಗಾಂಧಿನಗರ, ಬನಶಂಕರಿ ರಸ್ತೆ, ಬೆಂಗಳೂರು. ಇವು ವೈಯಕ್ತಿಕ ಪತ್ರ. ಸೊ ಅದೇ ರೀತಿ ಪತ್ರಲೇಖನದಲ್ಲಿ ವಿವಿಧ ಮಾದರಿಗಳು ಇರ್ತವೆ. ಆ ಮಾದರಿ ಯಾವ ಮಾದರಿಯಲ್ಲಿ ನಿಮ್ಮ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಮಾದರಿಯ ಪತ್ರಲೇಖನ ಬಂದಿದೆ ಅನ್ನೋದನ್ನು ನೋಡಿಕೊಂಡು ನೀವು ಸರಿಯಾಗಿ ಓದಿಕೊಂಡು ಬರೀಬೇಕು ವಿದ್ಯಾರ್ಥಿಗಳು.